ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಹಲೋ.
ಸರ್, ಒಂದು Maruti suzuki swift Dezire ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ,
ಹಾಂ, ಹೌದು ರೀ.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಹದಿನೇಳು.
ಹದಿನೇಳು ಮಾಡಲಾ? ಓನರ್ನ?
ನಾನು ಥರ್ಡ್ದಾಗ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರೆಡಿ ಐತಿ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಹಾಂ, ಐತ್ರಿ.
ಲೋನ್ ಇದೆಯಾ? ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ.
ಕ್ಲಿಯರ್ ಮಾಡಿಕೊಡ್ತೀರಾ? ಗಾಡಿ ಓಡಿರೋದು ಎಷ್ಟು?
ಹಾಂ ರೀ.
ಗಾಡಿ ರನ್ನಿಂಗ್ ಆಗಿರೋದು?
ಗಾಡಿ ಎರಡು ಮೂವತ್ತು.
ಎರಡು ಮೂವತ್ತು. ಎಲ್ಲ ಬೋರ್ಡಲ್ವ ಗಾಡಿ?
ಹಾಂ, ಎಲ್ಲ ಕೊಡ್ರಿ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ.
ಇಂಜಿನ್ ಕೆಲಸ ಏನಾರ?
ಟ್ಯಾಕ್ಸ್ ಟ್ಯಾಕ್ಸ್ ಮೊನ್ನೆ ಕಟ್ಬೇಕಾಯ್ತು, ಕಟ್ಟಿ ಕೊಡ್ತೀವಿ ರೀ.
ಕಟ್ ಕೊಡ್ತೀರಾ? ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಬುಕ್.
ಇಂಜಿನ್ ಆಯಿಲ್ ಲೀಕೇಜಸ್ ಆ ಥರ ಏನಿಲ್ಲ ತಾನೆ?
ಹಾಂ ರೀ.
ಗಾಡಿ ಆಯಿಲ್ ಲೀಕೇಜಸ್, ಇಂಜಿನಲ್ಲಿ ಆ ಥರ ಏನಾಗಿಲ್ಲಲ್ಲ?
ಬಂದು ನೋಡಿದ ಮ್ಯಾಗೆ ತಗೋರಿ, ಇಷ್ಟ ಆದ್ರೆ, ಇಲ್ಲಿಕಂದ್ರೆ ಇಲ್ಲ.
ಹೌದಾ? ಈ ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ ಅಲ್ಲ?
ಡೆಂಟ್ ಅಂದ್ರ ಒಂದ್ ಐತಿ.
ಹ್ಞೂ
ಡೋರ್ ಮ್ಯಾಗ ಐತಿ ಕಡೆ.
ಹೌದಾ? ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಅಂತ ಪರಿ ಏನಿಲ್ಲ, ಕಾಣಂಗಿಲ್ಲ. ಹಾಂ ರೀ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಒಂದು ಏರ್ ಬ್ಯಾಗ್ ಐತ್ರಿ.
Air bag.
ಮತ್ತ ಪವರ್ ಬ್ರೇಕ್ ಅದಾವ್ರಿ, ಇದು ಏರ್ ಬ್ರೇಕ್ ಅದಾವು.
ಹಾಂ, power window, power steering system ಇದೆಯಾ?
ಹಾ ರೀ.
ಹ್ಞೂ
ಎಲ್ಲ ಸಿಸ್ಟಮ್, ಕಂಪ್ನಿ ಸಿಸ್ಟಮ್ ಐತ್ರಿ.
ಹ್ಞೂ ಹ್ಞೂ
ನಾಲ್ಕು power window, Swift Dzire V D I ರೀ ಇದು, ಟೂರ್ ಅಲ್ಲ.
ತೋರ್ಸಲ್ಲ ವಿಡಿಯೋನಾ?
V D I.
Diesel variant.
ಹಾ, ಡೀಸೆಲ್ ಗಾಡಿ.
ಹ್ಞೂ, ಎಲ್ಲಿ ಬರ್ತಾರೆ ಲೊಕೇಶನ್ ಗಾಡಿ?
ಇದು ಬಿಜಾಪುರ್ ರೀ.
ಬಿಜಾಪುರ, ಅಲ್ಲಿ ಲೋಕಲ್ ಏನಾ?
ಹಾ, ಲೋಕಲ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ನಾಲ್ಕು ತೊಂಬತ್ತು ಹೇಳಕತ್ತೀವಿ ರೀ.
ಹಾಂ,
ಹೆಚ್ಚು ಕಡಿಮೆ ಮಾಡಿ ಆಗ್ಬೋದು.
ಬಂದರೆ ನೆಗೋಷಿಯೇಟ್ ಆಗುತ್ತೆ. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ರೀ. ಹಾ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
Thank you.